ಕನ್ನಡ ಚಿತ್ರರಂಗದ ಮೇರುನಟ ಡಾಕ್ಟರ್ ವಿಷ್ಣುವರ್ಧನ್ ಸಮಾಧಿ ನೆಲಸಮ ಮಾಡಿರೋದಕ್ಕೆ ಅಭಿಮಾನಿಗಳು ಸಿಡಿದೆದ್ದಿದ್ದಾರೆ. ಇವತ್ತು ಫಿಲ್ಮ್ ಚೇಂಬರ್ಗೆ ನುಗ್ಗಿ ದಾದಾ ಫ್ಯಾನ್ಸ್ ಆಕ್ರೋಶ ವ್ಯಕ್ತಪಡಿಸಿದ್ರೆ, ವಿಷ್ಣು ಅಳಿಯ ಅನಿರುದ್ಧ್ ಚರ್ಚೆ ನಡೆಸಲು ಸಭೆ ಕರೆದಿದ್ದಾರೆ.
ಸಾಹಸ ಸಿಂಹ, ಅಭಿನಯ ಭಾರ್ಗವ, ಗಂಧದ ಗುಡಿಯ ಧಣಿ ವಿಷ್ಣುವರ್ಧನ್ ಸ್ಮಾರಕವೇ ರಾತ್ರೋರಾತ್ರಿ ಮಾಯವಾಗಿತ್ತು. ಇದು ದಾದಾ ಅಭಿಮಾನಿಗಳನ್ನ ಕೆರಳಿಸಿದೆ. ಅಭಿಮಾನ್ ಸ್ಟುಡಿಯೋದಲ್ಲೇ ವಿಷ್ಣು ಸಮಾಧಿ ಉಳಿಸಿ, ಫಿಲಂ ಚೇಂಬರ್ಗೆ ನುಗ್ಗಿ ವಿಷ್ಣುವರ್ಧನ್ ಫ್ಯಾನ್ಸ್ ಆಕ್ರೋಶ. ಹೌದು, ನಗರದ ಅಭಿಮಾನ್ ಸ್ಟುಡಿಯೋದಲ್ಲಿದ್ದ ವಿಷ್ಣುವರ್ಧನ್ ಸ್ಮಾರಕವೇ ಮಾಯವಾಗಿದೆ. ಹೈಕೋರ್ಟ್ ಆದೇಶವನ್ನೇ ಮುಂದಿಟ್ಟುಕೊಂಡು ಮಧ್ಯರಾತ್ರಿ ಇಡೀ ಸ್ಮಾರಕವನ್ನ ತೆರವುಗೊಳಿಸಿದ್ದಾರೆ. ಇದು ದಾದಾ ಫ್ಯಾನ್ಸ್ಗೆ ಆಕ್ರೋಶ ತರಿಸಿದೆ. ಇವತ್ತು ಫಿಲ್ಮ್ ಚೇಂಬರ್ಗೆ ನುಗ್ಗಿದ ಅಭಿಮಾನಿಗಳು ನಮಗೆ ಸ್ಮಾರಕದ ಜಾಗ ಬೇಕೆಂದು ಪಟ್ಟು ಹಿಡಿದ್ರು.
ಫಿಲಂ ಚೇಂಬರ್ಗಾರು ಈಗ ಬಂದು ನಾವು ಮನವಿ ಕೊಟ್ಟಿದ್ದೀವಿ. ಫಿಲಂ ಚೇಂಬರು ತುರ್ತು ಆಗಿ ಈಗ ಅಸೆಂಬ್ಲಿ ನಡೀತಾ ಇದೆ, ಸೆಷನ್ ನಡೀತಾ ಇದೆ. ಇವರು ಮೇನಾಗಿ ನಾಳೆ ನಾಡ್ದು ಹೋಗಿ CMನ ಭೇಟಿ ಮಾಡಬೇಕು, ನಮ್ಮನ್ನು ಕರ್ಕೊಂಡು ಹೋಗ್ಬೇಕು. ನಾವು ಕರ್ಕೊಂಡು ಹೋಗ್ಲಿಲ್ಲ ಅಂದರೆ ಅದು ಬೇರೆ ಥರ ಉಗ್ರ ಹೋರಾಟ ಖಂಡಿತ ಆದೇ ಆಯ್ತದೆ. ನಾವು ಯಾವುದೇ ಕಾರಣಕ್ಕೂ ಆ ಜಾಗ ಬಿಡೋ ಪರಿಸ್ಥಿತಿ ಇಲ್ಲ.
ವಿಷ್ಣು ಫ್ಯಾನ್ಸ್ ಮನವಿ ಸ್ವೀಕರಿಸಿದ ಅಧ್ಯಕ್ಷ ಎಂ ನರಸಿಂಹುಲು, ನಾವು ಕೂಡ ಸರ್ಕಾರದ ಗಮನಕ್ಕೆ ತರ್ತೇವೆ, ಅಭಿಮಾನ್ ಸ್ಟುಡಿಯೋದಲ್ಲಿ ಜಾಗ ಉಳಿಸಿಕೊಳ್ಳುವ ನಿಮ್ಮ ಪ್ರಯತ್ನಕ್ಕೆ ಸಾಥ್ ನೀಡ್ತೇವೆ ಅಂತ ಭರವಸೆ ಕೊಟ್ರು.
ಸರ್ಕಾರದಕ್ಕೆ ಇವರು ಪತ್ರ ಬರ್ತಿದ್ದಾರೆ, ನಾವು ಒಂದು ಪತ್ರ ಬರ್ತೀವಿ, ಜೊತೆಗೆ ಜೊತೆಗೆ ನಾವು ಹೋಗ್ಬಿಟ್ಟು ಮಾತಾಡ್ಕೊಂಡೇ ಇದು ಮಾಡ್ಕೊಂಡು ಬರ್ತೀವಿ ಸರ್. ಕೋರ್ಟ್ ಆರ್ಡ್ರಿಗೆ ನಾವು ತಲೆ ಬಾಗ್ಲೇಬೇಕು ಅಲ್ವಾ? ಇದು ಇರೋದ್ರಿಂದ, ಇದಾಗಿರೋದ್ರಿಂದ ನಾನು ಸರ್ಕಾರ ಗಮನಕ್ಕೆ ಹೋಗ್ಬೇಕಿದು. ನಾವು ನೀವು ಏನು ಮಾಡೋಕ್ಕಾಗಲ್ಲ, ಸರ್ಕಾರ ಗಮನಕ್ಕೆ ಹೋಗಿ ಅವ್ರು ಮನಸ್ಸು ಮಾಡಿದ್ರೆ ಖಂಡಿತ ಆಗತ್ತೆ.
ಇತ್ತೀಚೆಗೆ ಅಭಿಮಾನ್ ಸ್ಟುಡಿಯೋದಲ್ಲಿ ನಡೆದಿರ್ತಕ್ಕಂಥ ದುರ್ಘಟನೆ ಏನಿದೆ ಅದು ಅತ್ಯಂತ ಖಂಡನೀಯ.
ಇನ್ನು ವಿಷ್ಣುವರ್ಧನ್ ಅಳಿಯ ಅನಿರುದ್ಧ್ ಇದೇ ಆಗಸ್ಟ್ 17ರಂದು ಅಭಿಮಾನಿಗಳ ಜೊತೆ ಚರ್ಚೆಗೆ ಮುಂದಾಗಿದ್ದಾರೆ.
ಅದರ ಬಗ್ಗೆ ಚರ್ಚೆ ಮಾಡೋದಕ್ಕೋಸ್ಕರ
ಗಲಾಟೆ ಮಾಡೋಕೆ ಬರಬೇಡಿ, ವಿಚಾರ ಜೊತೆಗೆ ಚರ್ಚೆ ಮಾಡೋಣ ಬನ್ನಿ ಅಂತ ಕರೆ ಕೊಟ್ಟಿದ್ದಾರೆ.
ಮುಂದೆ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಸಕಾರಾತ್ಮಕವಾಗಿ ಯೋಚನೆ ಮಾಡೋದಕ್ಕೋಸ್ಕರ ನಾವೆಲ್ಲರೂ ಸೇರೋಣ. ಇದೇ ಭಾನುವಾರ 17ನೇ ತಾರೀಕು ಬೆಳಗ್ಗೆ 11 ಗಂಟೆಗೆ ಅಪ್ಪ ಅವರ ಸಾಹಸಸಿಂಹ ಡಾಕ್ಟರ್ ವಿಷ್ಣುವರ್ಧನ್ ಅವರ ಜಯನಗರ ಮನೆಗೆ ತಾವೆಲ್ಲರೂ ಹೆಚ್ಚು ಹೆಚ್ಚು ಸಂಖ್ಯೆಯಲ್ಲಿ ಬನ್ನಿ.
ವಿಷ್ಣು ವಿಚಾರದಲ್ಲಿ ಪದೇ ಪದೇ ತಾರತಮ್ಯ ನಡೀತಾ ಇದ್ದು, ರಾಜ್ಯದಾದ್ಯಂತ ತೀವ್ರ ಹೋರಾಟ ನಡೀತಾ ಇದೆ. ಮುಂದಿನ ದಿನಗಳಲ್ಲಿ ಅದ್ಯಾವ ರೀತಿ ಹೋರಾಟ ಆಗತ್ತೆ ಅನ್ನೋದನ್ನ ಕಾದು ನೋಡಬೇಕಿದೆ. Maltesh Jaggin, TV9, Bengaluru.